ಇಂದು ನಾದೋಪಾಸಕ ಶ್ರೀ ತ್ಯಾಗರಾಜಸ್ವಾಮಿಗಳ ಆರಾಧನೆ. ಕ್ರಿಸ್ತಶಕ 1776ರಲ್ಲಿ ತ್ಯಾಗರಾಜ ಸ್ವಾಮಿಗಳು ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ತಿರುವಾರೂರು ಎಂಬ ಗ್ರಾಮದಲ್ಲಿ ಜನಿಸಿ ಪುಷ್ಯ ಮಾಸದ ಶುದ್ಧ ಬಹುಳ ಪಂಚಮಿ 1847ರಂದು ತಮಿಳುನಾಡಿನ ತಿರುವಯ್ಯಾರಿನಲ್ಲಿ ಶ್ರೀ ತ್ಯಾಗರಾಜರು ಜೀವನ್ಮುಕ್ತರಾದರು. ತಂದೆ ರಾಮಬ್ರಹ್ಮ, ತಾಯಿ ಸೀತಮ್ಮ. ತಿರುವಾರೂರಿನ ಆರಾಧ್ಯ ದೈವ ತ್ಯಾಗರಾಜ ಸ್ವಾಮಿಗಳಿಗೆ ಹರಿಕೆ ಹೊತ್ತ ದಂಪತಿಗಳಿಗೆ ಜನಿಸಿದ ಮಗುವಿಗೆ ತ್ಯಾಗರಾಜ ಸ್ವಾಮಿಯ ಹೆಸರನ್ನೇ ನಾಮಕರಣ ಮಾಡಿದರು. ಶ್ರೀ ತ್ಯಾಗರಾಜರು ಬಾಲ್ಯದಿಂದಲೂ ಸಂಗೀತದಲ್ಲಿ ಆಸಕ್ತಿ. ಪ್ರತಿನಿತ್ಯ ಪೂಜಾ ಸಮಯದಲ್ಲಿ ತಾಯಿ ಹಾಡುತ್ತಿದ್ದ ಪುರಂದರದಾಸರ, ರಾಮದಾಸರ, ಅನ್ನಮಾಚಾರ್ಯರ ಕೀರ್ತನೆಗಳನ್ನು ತದೇಕ ಚಿತ್ತದಿಂದ ಕೇಳುತ್ತಿದ್ದ ತ್ಯಾಗರಾಜರ ಎಳೆಯ ಮನಸ್ಸಿನ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರಿದವು. 13ನೇ ವಯಸ್ಸಿನಲ್ಲಿಯೇ ಶ್ರೀ ತ್ಯಾಗರಾಜರು ನಮೋ ನಮೋ ರಾಘವಾಯ ಎಂಬ ಕೀರ್ತನೆಯನ್ನು ರಚಿಸಿದರು. ತಂಜಾವೂರು ಮಹಾರಾಜರ ಆಸ್ಥಾನ ವಿದ್ವಾನಾಗಿದ್ದ ಸೋಂದಿ ವೆಂಕಟ ಸುಬ್ಬಯ್ಯ ಮತ್ತು ಸೋಂದಿ ವೆಂಕಟರಮಣಯ್ಯನವರ ಬಳಿ ಸಂಗೀತ ಪಾಠವನ್ನು ಆರಂಭಿಸಿದ ಶ್ರೀ ತ್ಯಾಗರಾಜರು ಸಂಗೀತ ಶಾಸ್ತ್ರದ ನೈಪುಣ್ಯತೆಯನ್ನು ಪಡೆದರು. ನಿಜ ಬದುಕಿನ ಸಾರ ಸತ್ವವನ್ನು ಆಧ್ಯಾತ್ಮಿಕ ಚಿಂತನೆಯ ಓರೆಗಚ್ಚಿ ಕೀರ್ತನೆಗಳ ಮೂಲಕ ಸಮಾಜಕ್ಕೆ ನೀಡಿದವರು ನಾದಬ್ರಹ್ಮ ಶ್ರೀ ತ್ಯಾಗರಾಜ ಸ್ವಾಮಿಗಳು. ಸಂಗೀತ ಶಾಸ್ತ್ರದಲ್ಲಿ ಸಿದ್ಧಿಯನ್ನು ಹೊಂದಿದ ತ್ಯಾಗರಾಜರು ಸಂಗೀತವನ್ನು ಹರಡುವುದೇ ತಮ್ಮ ಜೀವನದ ಗುರಿಯಾಗಿಸಿಕೊಂಡರು. ತಮ್ಮ ಇಷ್ಟ ದೈವವಾದ ಶ್ರೀರಾಮರ ನಾಮ ಸಂಕೀರ್ತನೆಯನ್ನು ಹಾಡುತ್ತಾ ಕುಣಿಯುತ್ತಾ ತಿರುವಯ್ಯಾರಿನ ಬೀದಿ ಬೀದಿಗಳಲ್ಲಿ ಊಂಚ ವೃತ್ತಿಯನ್ನು ಕೈಗೊಂಡಿದ್ದರು. ಮನೆಗಳಲ್ಲಿ ನೀಡಿದ ದವಸ ಧಾನ್ಯದಿಂದ ಅಡಿಗೆ ಮಾಡಿಕೊಂಡು ಸರಳವಾದ ಜೀವನವನ್ನು ಅನುಸರಿಸಿದರು.
ಹಣ ಸಂಪತ್ತುಗಳಿಗೆ ಎಂದೂ ಆತೊರೆದವರಲ್ಲ ಶ್ರೀ ತ್ಯಾಗರಾಜರು. ಇದಕ್ಕೆ ಅವರ ಜೀವನದಲ್ಲಿ ನಡೆದ ಈ ಘಟನೆಯೇ ಸಾಕ್ಷಿ. ಒಮ್ಮೆ ರಾಜಸಭೆಯ ಆಸ್ಥಾನದಲ್ಲಿ ಗಾಯಕರಾಗಲು ಶರಭೋಜ ಮಹಾರಾಜರು ಮನೆಗೆ ವಜ್ರ ವೈಡೂರ್ಯದ ಸಂಪತ್ತಿನೊಂದಿಗೆ ಬಂದಿರುತ್ತಾರೆ. ಮನೆಯವರಿಗೆಲ್ಲ ಖುಷಿಯೋ ಖುಷಿ. ಆದರೆ ತ್ಯಾಗರಾಜರ ಮನಸ್ಸು ಒಪ್ಪಲಿಲ್ಲ. ಶ್ರೀರಾಮರ ವಿಗ್ರಹವನ್ನು ನೋಡುತ್ತಾರೆ, ಮತ್ತೊಮ್ಮೆ ವಜ್ರ ವೈಡೂರ್ಯದ ಸಂಪತ್ತನ್ನು ನೋಡುತ್ತಾರೆ. ನಿಧಿ ಚಾಲ ಸುಖಮ, ರಾಮುನಿ ಸನ್ನಿಧಿ ಸೇವ ಸುಖಮ, ನಿಜಮು ಬಲ್ಕು ಮನಸ. ಹೇ ಮನಸ್ಸೇ, ನಿಜ ಹೇಳು, ನಿನಗೆ ಸಂಪತ್ತಿನಿಂದ ಸುಖವೋ ಅಥವಾ ರಾಮನ ಸಾನ್ನಿಧ್ಯದಿಂದ ಸುಖವೋ ಎಂಬ ಕೀರ್ತನೆಯನ್ನು ಹಾಡುತ್ತಾರೆ. ಪ್ರಾಪಂಚಿಕ ನಿಧಿಗಿಂತ ಶ್ರೀರಾಮನ ಸನ್ನಿಧಿಯ ಸುಖವೇ ಉತ್ತಮವಾದುದು ಎಂಬ ದೃಢ ನಂಬಿಕೆಯಿಂದ ರಾಜಸಭೆಯ ಗಾಯಕರಾಗಲು ಒಪ್ಪದೆ ನರಸ್ತುತಿ ಮಾಡಲು ನಿರಾಕರಿಸುತ್ತಾರೆ. ಸಂಗೀತವನ್ನೇ ಉಸಿರಾಗಿಸಿಕೊಂಡ ಶ್ರೀ ತ್ಯಾಗರಾಜ ಸ್ವಾಮಿಗಳು ಕೈವಾರದ ತಾತಯ್ಯನವರಂತೆ ಹಲವಾರು ಭಕ್ತಿ ಪ್ರಧಾನವಾದ ಶ್ರೀರಾಮರ ಕೀರ್ತನೆಗಳನ್ನು ರಚಿಸಿದ್ದಾರೆ. ತ್ಯಾಗರಾಜ ಸ್ವಾಮಿಗಳ ಪಂಚರತ್ನ ಕೃತಿಗಳನ್ನು ಸಂಗೀತಗಾರರು ಆರಾಧನೆ ಎಂದು ಸಾಮೂಹಿಕವಾಗಿ ಆಡುತ್ತಾರೆ. ಇದೊಂದು ಅವಿಸ್ಮರಣೀಯವಾದ ಕ್ಷಣ. ತ್ಯಾಗರಾಜ ಸ್ವಾಮಿಗಳಿಗೆ ಸಂಗೀತವು ಒಂದು ಕಲೆಯಾಗಿರಲಿಲ್ಲ, ಅದಕ್ಕಿಂತಲೂ ಮಿಗಿಲಾಗಿ ಪಾರಮಾರ್ಥಿಕತೆಯ ಸಾಧನವಾಗಿತ್ತು. ಕಲೆಯನ್ನು ಹಣ ಸಂಪಾದಿಸುವ ಅಸ್ತ್ರವನ್ನಾಗಿ ಬಳಸಿಕೊಳ್ಳದೆ ಕಲೆಯನ್ನು ಮುಂದಿನ ಪೀಳಿಗೆಗೆ ಕೊಟ್ಟು ಉಳಿಸಿ ಬೆಳೆಸಿದ ಸಂತ ಶ್ರೀ ತ್ಯಾಗರಾಜ ಸ್ವಾಮಿಗಳನ್ನು ಸ್ಮರಿಸೋಣ, ಧನ್ಯರಾಗೋಣ. ಎಲ್ಲರಿಗೂ ನಮಸ್ಕಾರಗಳು, ಶುಭವಾಗಲಿ.